ಮೂಡಲಕಿರಣ ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸದ ವಾಸ್ತವ ಸುದ್ದಿಯ ಪ್ರತೀಕ. ಗೌರಿ ಗಣೇಶ ಹಬ್ಬದ ಶಾಂತಿ ಸಭೆ, ನಿಯಮ ಉಲ್ಲಂಘನೆ ಮಾಡಿದರೆ ಕಠಿಣ ಕ್ರಮ, ಎಎಸ್ಪಿ ಎಚ್ಚರಿಕೆ. ಮುಳುಬಾಗಿಲಿನಲ್ಲಿ ಗೌರಿ ಗಣೇಶ ಹಬ್ಬದ ಅಂಗವಾಗಿ ಪೊಲೀಸ್ ಇಲಾಖೆಯ ವತಿಯಿಂದ ಶಾಂತಿ ಸಭೆ ಹಮ್ಮಿಕೊಳ್ಳಲಾಯಿತು. ಸಭೆಯಲ್ಲಿ ಮಾತನಾಡಿದ ಎಎಸ್ಪಿ ರವಿಶಂಕರ್ ಅವರು, ಗಣೇಶ ಹಬ್ಬದ ಹೆಸರಿನಲ್ಲಿ ಬಲವಂತವಾಗಿ ಹಣ ವಸೂಲಿ ಮಾಡುವವರ ವಿರುದ್ಧ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಲಾಗುವುದು ಎಂದು ಎಚ್ಚರಿಸಿದರು. ಮುಂದುವರೆದು ಗಣೇಶ ಮೂರ್ತಿಯನ್ನು ಪ್ರತಿಷ್ಠಾಪಿಸಿದ ಸ್ಥಳದ ಮಾಹಿತಿ ಹಾಗೂ ವಿಸರ್ಜನೆಗೆ ಸಂಬಂಧಿಸಿದ ಅರ್ಜಿ ಪೊಲೀಸ್ ಇಲಾಖೆಗೆ ಸಲ್ಲಿಸುವುದು ಕಡ್ಡಾಯ. ಮೆರವಣಿಗೆ ವೇಳೆ ಡಿಜೆ ಬಳಕೆ ನಿಷೇಧ. ರಾತ್ರಿ ಹತ್ತು ಗಂಟೆಯೊಳಗೆ ಮಾತ್ರ ಸೌಂಡ್ ಸಿಸ್ಟಮ್ ಉಪಯೋಗಿಸಬಹುದು. ಸಂಜೆ ಆರು ಗಂಟೆಯೊಳಗೆ ಗಣೇಶ ವಿಸರ್ಜನೆ ಪೂರ್ಣಗೊಳ್ಳಬೇಕು. ಶಾಂತಿ ಸೌಹಾರ್ದತೆಗೆ ಹೆಸರಾಗಿರುವ ಮುಳುಬಾಗಿಲಿನಲ್ಲಿ ಯಾರೂ ಗಲಭೆಗೆ ಆಸ್ಪದ ನೀಡಬಾರದು. ಸರ್ಕಾರದ ನಿಯಮ ಪಾಲನೆ ಎಲ್ಲರ ಜವಾಬ್ದಾರಿ ಎಂದರು. ಗ್ರಾಮಾಂತರ ವೃತ್ತ ನಿರೀಕ್ಷಕರಾದ ಸತೀಶ್ ಅವರು ಮಾತನಾಡಿ, ಪ್ರತಿಯೊಂದು ಪ್ರತಿಷ್ಠಾಪನೆಗೂ ಐವರು ಮುಖಂಡರ ಜವಾಬ್ದಾರಿಯು ಮೇರೆಗೆ ಅನುಮತಿ ನೀಡಲಾಗುವುದು ಎಂದು ತಿಳಿಸಿದರು. ರಸ್ತೆ ಅಡ್ಡವಾಗಿ ಮೂರ್ತಿ ಇಡುವುದು, ಅತಿಯಾಗಿ ಧ್ವನಿವರ್ಧಕ ಬಳಸುವುದು, ಮದ್ಯಪಾನದಿಂದ ಗಲಾಟೆ ಮಾಡುವುದು ಸೇರಿದಂತೆ ಕಾನೂನು ಉಲ್ಲಂಘನೆ ಮಾಡಿದರೆ ತಕ್ಷಣ ಕ್ರಮ ಕೈಗೊಳ್ಳಲಾಗುತ್ತದೆ ಎಂದರು. ಯಾರೇ ಆಗಲಿ ಬಲವಂತವಾಗಿ ಹಣ ವಸೂಲಿ ಮಾಡಿದರೆ ಅಥವಾ ಅಶಾಂತಿ ಸೃಷ್ಟಿಸಿದರೆ ಸಾರ್ವಜನಿಕರು ನೀಡುವ ಮಾಹಿತಿ ಗೌಪ್ಯವಾಗಿರುತ್ತದೆ ಎಂದು ಭರವಸೆ ನೀಡಿದರು. ನಗರಸಭೆ ಪೌರಾಯುಕ್ತ ಶ್ರೀಧರ್ ಅವರು ಮಾತನಾಡಿ, ಪಿಒಪಿ ಮತ್ತು ರಾಸಾಯನಿಕ ಮೂರ್ತಿಗಳ ಬದಲು ಪರಿಸರ ಸ್ನೇಹಿ ಗಣೇಶ ಮೂರ್ತಿಗಳ ಪ್ರತಿಷ್ಠಾಪನೆ ಮಾಡಬೇಕೆಂದು ಮನವಿ ಮಾಡಿದರು. ಮೂರ್ತಿಗಳ ವಿಸರ್ಜನೆಗೆ ಆದಿ ಹನುಮಂತರಾಯ ದೇವಸ್ಥಾನದ ಕುಂಟೆ, ಕೋಲಾರ ರಸ್ತೆಯ ಎಸ್ಟಿಸಿ ಕಾಲೇಜು ಹತ್ತಿರದ ಕುಂಟೆ, ಕೆ ಬೈಯಪ್ಪಲ್ಲಿ ರಸ್ತೆಯ ಕೊಲಿಮಿ ಕುಂಟೆ, ಕೆರೆಗಳು ಇವುಗಳನ್ನು ಮಾತ್ರ ಬಳಸಬೇಕು ಎಂದು ಸೂಚಿಸಿದರು. ಈ ಸಂದರ್ಭದಲ್ಲಿ A S P Manisha, tahsildar V Geetha, taluk panchayat E O doctor Sarvesh, C P I Satish, P S I Arun Kumar Patil, Kumari Mamata, ನಗರ ಮುಖಂಡರು, ಕೆಪಿಟಿಸಿಎಲ್ ಅಧಿಕಾರಿಗಳು, ಅಗ್ನಿಶಾಮಕ ದಳ ಅಧಿಕಾರಿಗಳು ಹಾಗೂ ಪೊಲೀಸ್ ಸಿಬ್ಬಂದಿ ಹಾಜರಿದ್ದರು. ವರದಿ ಬಜರಂಗಿ ಚಲಪತಿ, ಮೂಡಲಕಿರಣ ಸುದ್ದಿ.
ಯಾವುದೇ ಒಂದು ಮೆರವಣಿಗೆ ಆಗ್ಬೋದು, ಗಣಪತಿ ಇಟ್ಟ ಮೇಲೆ ಆಗ್ಬೋದು, ಇನ್ಕ್ಲೂಡಿಂಗ್ ಇಸ್ಲಾಂ. ಆ ಜಾಗದಲ್ಲಿ ನಾನೇ ಇದ್ದೆ. ಈ ಡಿಜೆ ಸಂಸ್ಕೃತಿ ಇಲ್ಲಿ ಇಲ್ಲ. ಇನ್ನ ನಮಗೆ ಡಿಜೆ ಬೇಡ. ಆಯ್ತು, ಡಿಜೆ ಹಾಕ್ತೀರಾ, ಹಾಕೊಳ್ತೀರಾ, ಹಾಕೊಳ್ಳಿ ಅಂತ ಹೇಳ್ತೀನಿ ನಾನು. ಬಟ್ ಗಣಪತಿ ಹಾಡುಗಳ ಮತ್ತೆ ಹಾಕ್ಬೇಕು, ಮತ್ತೆ ಅಲ್ಲಾಗ್ ಸಂಬಂಧಪಟ್ಟ ಹಾಡುಗಳು ಹಾಕ್ಬೇಕು. ಎಷ್ಟು ಕೆಟ್ಟ ಹಾಡುಗಳು ಹಾಕ್ತೀರಾ ಅಂದ್ರೆ, ಅಂಬೇಡ್ಕರ್ ಜಯಂತಿ ಉತ್ಸವದಲ್ಲಿ ನೋಡ್ತಾ ಇದ್ರೆ ಎಷ್ಟು ಅಸಹ್ಯ ಆಗುತ್ತೆ ಅಂದ್ರೆ, ಅಂಬೇಡ್ಕರ್ಗೂ ಹಾಡಿಗೂ ಏನ್ ಸಮಯ ಸಂಬಂಧ? ಇದು ನೀವೊಬ್ಬರೇ ಅಂತ ಹೇಳ್ತಿಲ್ಲ, ಈ ರಾಜ್ಯಾದ್ಯಂತ ನೀವೆಲ್ಲೇ ಹೋಗಿ ಯಾವುದೇ ಮೆರವಣಿಗೆಗಳು ಹೋಗಿ ಅಸಹ್ಯವಾಗಿರುತ್ತೆ. ಅಲ್ಲಿ ಮುಂದೆ ಅಂಬೇಡ್ಕರ್ ಫೋಟೋ ಇಟ್ಟಿರ್ತೀರಾ, ಕೆಂಪೇಗೌಡರು ಫೋಟೋ ಇಟ್ಟಿರ್ತೀರಾ, ಗಣಪತಿ ಸ್ಟ್ಯಾಚ್ಯೂ ಇರುತ್ತೆ. ಅಷ್ಟು ಪವಿತ್ರದೆಲ್ಲ ಕೈ ಮುಗಿತೀರಾ, ಅಯ್ಯೋ ನಮ್ಮ ಗಣಪತಿ ಬೇಡ ನಾನು ಹೊಡೆದ್ಬಿಟ್ಟ ಅಂತ ಹೇಳ್ತೀರಾ. ಆ ತಾಕತ್ತಿರೋರು ಕುಡಿದೆ ಡ್ಯಾನ್ಸ್ ಮಾಡಿದ್ರೆ ಕೇಳ್ಕೊಂಡು ನಿಮ್ಗೆ ಡಿಜೆ ಹಾಕ್ಬೇಕು?
ಯಾಕೆ ನೀವು ಭಕ್ತಿಗೀತೆ ಹೇಳ್ಬಾರ್ದು? ಯಾಕೆ ನೀವು ಮೊಹಮ್ಮದ್ ಪೈಗಂಬರ್ ಸಂಬಂಧ ಬಗ್ಗೆ ಅಲ್ಲ ಸಂಬಂಧಪಟ್ಟ ಯಾಕೆ ಹಾಡು ಹೇಳ್ಬಾರ್ದು? ಏನು ಬೇಕು ನಿಮ್ಗೆ ಡಿಸ್ಕೋ ಸಾಂಗ್ಗಳು? ನಾಚಿಕೆ ಆಗ್ಬೇಕು ನಮ್ಮ ಯುವ ಸಂಘಕ್ಕೆ. ಇದಕ್ಕೆ ನಾವು ದೊಡ್ಡವರು ಬೆಂಬಲ ಕೊಡ್ತೀವಿ. ಯಾಕೆ ಹೇಳಿ? ನೀವು ಬೇಡಪ್ಪ ಅಂದ್ರೆ ಅವನ ಜೊತೆ ಹೋಗಲ್ಲ ನೀವು. ಏ ನೀವು ಅಲ್ಲಿ ಏನು ಸರಿ ಇಲ್ಲಪ್ಪ ಅಂತೀರ. ನೀವೇನ್ ಹೇಳಿದ್ರು ಡಿಜೆ ಕೊಡ್ಬೇಕು, ಕುಡಿಯಕ್ಕೆ ದುಡ್ಡು ಕೊಡಿಸ್ಬೇಕು, ಎಲ್ಲ ಮಾಡಿದ್ರೆ ಆ ಲೀಡರ್ ಎಕ್ಸಲೆಂಟ್. ಮಾಡ್ಲಿಲ್ವಾ ಇವ್ನು ಗಾಂಧಿವಾದಿ, ಯಾರು ಓಟ್ ಹಾಕ್ಬೇಡಿ ಅಂತ ಹೇಳ್ಬೇಕಾರೆ. ಇದು ಇವತ್ತಿನ ಸಮಸ್ಯೆ. ಅದಕ್ಕೆ ಹೇಳಿದ್ರು ಇವತ್ತು ಮಹಾತ್ಮ ಗಾಂಧಿ ಬಂದು ಎಲೆಕ್ಷನ್ ನಿಂತ್ಕೊಂಡ್ರು ಡೆಪಾಸಿಟ್ ಕಳ್ಕೊಳ್ತಾರೆ. ಯಾಕೆಂದ್ರೆ ಇವೆಲ್ಲ ಮಾಡೋದಿಲ್ವಲ್ಲ. ನಾವೇ ಒಂದು ಈಗ ಶುರು ಎಲ್ಲಿಂದ ಮಾಡ್ಬೇಕು? ಮುಳುಬಾಗಿಲಿಂದ ಶುರು ಮಾಡೋಣ. ಒಂದು ಮಾದರಿಯಪ್ಪ ನೋಡಪ್ಪ, ಇಲ್ಲಿ ಆಯ್ತು ಒಂದು ಮಾದರಿ, ಮಾಧ್ಯಮದಲ್ಲಿ ಇಲ್ಲೇ ಇದ್ದಾರೆ. ಇಂಥ ಒಂದು ಊರಿನಲ್ಲಿ ಈ ರೀತಿ ಯುವಶಕ್ತಿ ಇಂಥ ಒಂದು ಸಂಪ್ರದಾಯ ಹಾಕೊಂಡಿದ್ದಾರೆ. ಇದು ಇಡೀ ಭಾರತಕ್ಕೆ ಒಂದು ಮಾದರಿ ಅಂತ ಬರ್ಲಿ ಅಂತ ನಾನು ಇಷ್ಟಪಡ್ತೇನೆ. ಮಾಡೋದು ಬಿಡೋದು ನಿಮ್ಮ ಇಚ್ಛಾಶಕ್ತಿ. ನಾ ಬಿಡಿ, ಮಾಡಿ ಬಿಡಿ, ನಾವಂತೂ ಇರ್ತೀವಿ ಪೊಲೀಸ್ನವರು ಟ್ವೆಂಟಿ ಫೋರ್. ಇದು ಒಂದ್ ಪಾಯಿಂಟ್. ಎರಡನೇದು ಪಿ ಒ ಪಿ ನಲ್ಲಪ್ಪ, ನಾವು ಹಿಂದೆ ಗಣಪತಿ ಬಿಡ್ಬೇಕಾದ್ರೆ ಎಲ್ಲ ಕೈ ಮುಕ್ಕೊಂಡು ಭಕ್ತಿ ನಿಂತ್ಕೊಳ್ತಿದ್ವಿ. ಏನ್ ಸರ್, ಆ ಗಣಪತಿ ನಿಮರ್ಶೆ ಮಾಡ್ಬೇಕಾದ್ರೆ ಆ ಯಾರು ಸಂಬಂಧಪಟ್ಟಿರ್ತಾರೆ ಅವತ್ತೆಲ್ಲ ಪೂಜೆ, ಅದು ಒಳಕ್ ಹೋಗೋದಿಲ್ಲ, ಇವ್ರು ಬಲವಂತ ಆಗ್ತಾರೆ, ಮುಳುಗಲ್ಲ, ಕೊನೆ ಮುಳುಗಾಕ್ತಾರೆ. ಇದು ಯಾವ ಸಂಪ್ರದಾಯ ನಂಗೇನು ಗೊತ್ತಿಲ್ಲಪ್ಪ, ಇದು ಯಾವ ಸಂಸ್ಕೃತಿ ನಂಗೆ ಗೊತ್ತಿಲ್ಲ, ಇದು ಭಾರತೀಯ ಸಂಸ್ಕೃತಿನೂ ಗೊತ್ತಿಲ್ಲ, ಹಿಂದೂ ಸಂಸ್ಕೃತಿ ಅಂತಾನು ಗೊತ್ತಿಲ್ಲ. ಯಾವ ಮಟ್ಟಕ್ಕೆ ಕಳಿಸ್ತೀರಾ ಅಂದ್ರೆ ಮುಳುಗುದು ಸಾಕು ಅನ್ನೋ ಮಟ್ಟಕ್ಕೆ ನೀವು ಇದ್ಬಿಡ್ತೀರಾ. ಅದೇ ಮಣ್ಣಿನ ಗಣಪತಿ ಆದ್ರೆ ಅದು ಈಗ ಸಂಖ್ಯೆಗಳು ಜಾಸ್ತಿ ಆಗ್ತಿದೆ, ಜಾಗ ಕಮ್ಮಿ ಇದೆ, ಹಾಗಾಗಿ ಏನು ಮಾಡಕ್ ಆಗ್ತಿಲ್ಲ. ಅವಾಗ ಎಲ್ಲಿ ಊರಲ್ಲಿ ಒಂದು ಅಥವಾ ಎರಡು ಗಣಪತಿ, ಒಂದೇ ಗಣಪತಿ ನಾವು ನೋಡ್ತೀವಿ, ದೊಡ್ಡ ಗಣಪತಿ ಅಂತ ಇಟ್ಕೊಳ್ಳೋರು ಊರಲ್ಲಿ. ಇವತ್ತು ಬೀದಿ ಬೀದಿಗೂ ಒಂದೊಂದು ಗಣಪತಿ ಆಗುತ್ತೆ. ನಾನು ಬೆಂಗಳೂರು ನಗರದಲ್ಲಿ ಕೆಲಸ ಮಾಡ್ಬೇಕಾದ್ರೆ ಇಲ್ಲಿ ಕೌನ್ಸಿಲರ್ಸ್ ಇದ್ದಾರೆ, ಅಲ್ಲಿ ಕಾರ್ಪೊರೇಟರ್ಸ್ ಇರ್ತಾರೆ. ಅವ್ರ ಬೇಡಿಕೆ ಒಂದೇ ಒಂದು, ಸರ್ ನೀವು ಡೇಟ್ ಫಿಕ್ಸ್ ಮಾಡ್ಬಿಡಿ ಸರ್, ಈ ಡೇಟ್ ಮೇಲೆ ಯಾರು ಗಣಪತಿಯಲ್ಲಿ ಪರ್ಮಿಷನ್ ಕೊಡ್ಬೇಡಿ ಸರ್, ನಮ್ ಟಾರ್ಚರ್ ತಡೆಯಕ್ ಆಗ್ತಿಲ್ಲ ಸರ್ ಅನ್ನೋದು. ಒಂದು ಕೇರಿ ಬೀದಿ ಅಲ್ಲೊಂದು ಗಣಪತಿ, ನೆಕ್ಸ್ಟ್ ಇನ್ನೊಂದು ಬೀದಿ ಇನ್ನೊಂದು ಗಣಪತಿ. ಹಾ ಹೌದಾ, ನೀನ್ ದುಡ್ಡು ಕೊಡಲ್ವಾ, ಆಯ್ತು ಬಾ, ನೆಕ್ಸ್ಟ್ ಎಲೆಕ್ಷನ್ ಕೇಳ ಊಟ ಕೇಳಕ್ ಬರ್ತಿಲ್ಲ, ಬಾ ಬಾ ನೋಡೋಣ. ನಿಮ್ಮಲ್ಲಿ ಒಗ್ಗಟ್ಟಿಲ್ಲ, ಸಂಘಗಳು ಜಾಸ್ತಿ ಆಯ್ತು, ಪ್ರತಿಯೊಂದರಲ್ಲೂ ನಾವು ಇರ್ಬೇಕು ನಾವ್ ಇರ್ಬೇಕು ನಾವ್ ಇರ್ಬೇಕು ಅಂತ ಆಯ್ತು. ಊರು ಒಗ್ಗಟ್ಟು ಒಡೆದೋಯ್ತು. ಈಗ ಕೇರಿ ಒಗ್ಗಟ್ಟಿಗೆ ಬಂದ್ಬಿಟ್ಟಿದೆ, ಊರು ಹೋಗಿ ಕೇರಿ ಆಗಿದೆ, ಕೇರಿ ಹೋಗಿ ಮನೆಗಳು ಯಾವತ್ತಾಗುತ್ತೆ ಗೊತ್ತಿಲ್ಲ. ಈಗ ಸದ್ಯಕ್ಕೆ ಕೇರಿಗಳು ನಿಂತಿದೆ ನಮ್ಗೆ ನಮ್ಮ ಸಮಾಜ ಇವತ್ತು. ಹಾಗೆ ಮುಳುಬಾಗಲ್ ಜನತೆ ನೋಡ್ದಂಗೆ ಕಂಪೇರ್ ಟು ಬೇರೆ ಕಡೆ ಕಂಪೇರ್ ಮಾಡಿದ್ರೆ ಮುಳುಬಾಗಲ್ ಜನ, ಅವತ್ತು ಹೇಳಿದ್ದೀನಿ, ಹಿಂದಿನ ನಾನು ಸಭೆಯಲ್ಲಿ ಹೇಳಿದ್ದೀನಿ, ಮುಳುಬಾಗಲ್ ಜನ ಭಾರತೀಯ ಸಂಸ್ಕೃತಿಯನ್ನ ಒಂದು ಪ್ರತಿಪಾದನೆ, ಒಂದು ಪ್ರತೀಕ ಅಂತ ಹೇಳ್ಬೋದು. ಇಲ್ಲಿ ಯಾವುದು ಗಲಾಟೆ ನೋಡಿಲ್ಲ ಕನ್ನಡ ಜನ.
ಎಲ್ಲಿ ಉತ್ತಮ ಸಮಾಜ ಇರುತ್ತೆ ಅಲ್ಲಿ ಉತ್ತಮ ನಾಯಕರು ಇರ್ತಾರೆ. ನಾಯಕರಿಂದ ಸಮಾಜ ಅಲ್ಲ, ಸಮಾಜದಿಂದ ನಾಯಕರಾಗ್ತಾರೆ. ಒಬ್ಬ ಲೀಡರ್ ಆಗ್ತಾನೆ, ಆ leader will represent the society. ಯಾಕೆಂದ್ರೆ ಅಲ್ಲಿಂದಲೇ ಅವ್ನು ಬಂದಿರ್ತಾನೆ ಹೊರತು ಪಾಕಿಸ್ತಾನದಿಂದ ಬಂದಿರಲ್ಲ, ಅಥವಾ ಬಾಂಗ್ಲಾದೇಶ ಬಂದಿರಲ್ಲ, ಶ್ರೀಲಂಕಾಯಿಂದ ಬಂದಿರಲ್ಲ. ಅವನು ಮುಳುಬಾಗಿಲ ಜನತೆ ಮಧ್ಯದಲ್ಲೇ ಬೆಳೆದು ಬಂದಿರ್ತಾನೆ ಅವ್ನ ನಾಯಕ. ಆ ನಾಯಕನ್ ನೋಡಿದ್ರೆ ಆ ಜನತೆ ಎಷ್ಟು ಒಳ್ಳೆಯವರು ಕೆಟ್ಟರು ಅಂತ ಗೊತ್ತಾಗ್ಬಿಡುತ್ತೆ. ನಾನ್ ನೋಡಿದಾಗೆ ಕೋಲಾರದಲ್ಲಿ ಇಷ್ಟು ಒಗ್ಗಟ್ಟಾಗಿ ಬರೋದು ಏಕೈಕ ಪ್ಲೇಸ್ ಅಂದ್ರೆ ಮುಳುಬಾಗಿಲು ಅಂತ. ಕೌನ್ಸಿಲರ್ಸ್ ವಾಲಂಟಿಯರ್ ಬರ್ತಾರೆ, ಎಲ್ಲ ಸಂಘಗಳು ಹೊರಗಡೆ ಬರ್ತಾರೆ, ಎಲ್ಲ ಕ್ಲೋಸ್ ಆಗಿರ್ತಾರೆ. ನಿಮ್ಮ ನಿಮ್ಮ ತತ್ವಗಳನ್ನ ನೀವು ಮಾಡ್ಕೊಳ್ಳಿಪ್ಪ. ಪ್ರತಿಪದ ಯಾವ ದೇಶದ ಉದ್ಧಾರ ಆಗಿಲ್ಲ ಇಲ್ಲಿವರೆಗೂ. ಬೇಕಾ ತಗೊಳ್ಳಿ, ಇತಿಹಾಸ ತಗೊಳ್ಳಿ. ನಮ್ಮ ಭಾರತ ದೇಶ ಹೇಗೆ ಗಟ್ಟಿಯಾಗಿದೆ ಅಂದ್ರೆ ನಮ್ಮ ಸಂಸ್ಕೃತಿ ಗಟ್ಟಿಯಾಗಿದೆ. ಈ ಕಾರಣದಿಂದ ದಯವಿಟ್ಟು ಎಲ್ಲಾರು ನಾವೇನ್ ಇನ್ಸ್ಟ್ರಕ್ಷನ್ಸ್ ಕೊಡ್ತೀವಿ, ನಾವು ನಿಮ್ಗೇನು ಹೊಟ್ಟೆ ಉರಿ ಕೊಡೋದಿಲ್ಲ, ಅಥವಾ ಏನಪ್ಪಾ ಈಗ ಏನೋ ಬ್ರಿಟಿಷರ್ ಕಾಲದ ಪದ್ಧತಿಗಳು ತರ್ತಾರೆ ಅಂತ ಇಲ್ಲ. ನಾವು ಕಂಡೀಷನ್ ಹಾಕೋದು ನೀವೆಲ್ಲ ನೆಮ್ಮದಿಯಾಗಿ ಆಚರಣೆ ಮಾಡ್ಕೊಂಡು ನೀವು ಸುಖವಾಗಿ ನಿಮ್ಮ ಮನೆಗಳಿಗೆ ಹೋಗ್ಲಿ. ಯಾವ್ದೋ ಒಂದು ಕೊಲೆ ಆಯ್ತು, ಯಾವ್ದೋ ಒಂದು ಗಲಾಟೆಗಳಾಯ್ತು, ಅದರಿಂದ ಸಫರ್ ಆಗೋದು ಯಾರು? ಇಡೀ ಕುಟುಂಬ ಸಫರ್ ಆಗುತ್ತೆ. ಅದಾಗೋದ್ ಬೇಡ, ಎಲ್ಲ ಖುಷಿಯಿಂದ ಆಚರಣೆ ಮಾಡೋಣ. ಇದೊಂದು ಒಳ್ಳೆ ಸಂಪ್ರದಾಯ, ಒಳ್ಳೆ ಸಂಸ್ಕೃತಿಯ ಪ್ರತೀಕ ಇದು ಹಬ್ಬ. ಇದಾಗ್ಬೋದು, ಇದ್ಮಿಲ್ಲಾದಾಗ್ಬೋದು, ಪ್ರತಿಯೊಂದು ಅಷ್ಟೇ. ಅದನ್ನೆಲ್ಲ ನಾವು ಸಂತೋಷದಿಂದ ಆಚರಣೆ ಮಾಡೋಣ. ಅದ್ ಬಿಟ್ಟು ಯಾಕೆ ಇದೆಲ್ಲ ಹೊಡೆದಾಟಗಳು? ಆ ಆ ಗುಂಪು ಅಲ್ಲಿ ಮಾಡ್ತಂತೆ, ಈ ಗುಂಪು ಇಲ್ಲಿ ಮಾಡ್ತಂತೆ, ಅವನಿದ್ದ ಇವನಿದ್ದ, ನಾನು ಇಷ್ಟು ದೊಡ್ಡವನು. ಈ ಗಣಪತಿ ಗಲಾಟೆ ಇದ್ಮೇಲೆ ಗಲಾಟೆ ಆಗೋದು ಉದ್ದೇಶ ಇದೆ. ನೀನು ಅನ್ನೋದಕ್ಕೆ ಗಲಾಟೆಗಳಾಗೋದು. ಅಲ್ಲಿ ಕೂಡ ಅಷ್ಟೇ ಆಗಿದೆ. ಇದ್ಮೇಲೆ ಸರ್ಕಲ್ ಹತ್ರ ಗಲಾಟೆ, ನಾನಾ ನೀನಾ. ಅದಕ್ಕೆ ಅವಕಾಶ ಮಾಡ್ಕೊಳ್ಬಾರ್ದು. ಡಿ ಜೆ ಈ ಬಾರಿ ಇಲ್ಲ, ಹಾಗೆ ಪಿ ಒ ಪಿ ಗಣಪತಿ ಇಲ್ಲ. ನೀವು ಪರ್ಮಿಷನ್ ಕೊಡ್ಬೇಕಾದ್ರೆ ತಗೊಳ್ಬೇಕಾದ್ರೆ ಅದು ಕ್ಲಿಯರ್ ಆಗಿ ಹೇಳ್ತೀವಿ ನಾವು, ಪಿ ಒ ಪಿ ಗಣಪತಿ ಇಡಬಾರ್ದು ಅಂತ. ನಮ್ಮ ಮಾತನ್ನ ಇದ್ ಮಾಡಿ ಏನ್ ಮಾಡಿದ್ರೆ ಹೇಳ್ತಾರಲ್ಲ ಸತೀಶ್ ಹೇಳ್ದಾಗೆ, ಅವತ್ತೇ ತಗೊಂಡು ನಾವೇ ಬಿಡ್ತೀವಿ, ನಿಮ್ಗೆ ಯಾವ ಉತ್ಸವನಿಲ್ಲ ಏನೂ ಇಲ್ಲ. ಇದೆಲ್ಲ ಸರಿ ಮಾಡ್ತೀರಾ? ನಿಮ್ಗೆ ಏನೇ ತೊಂದರೆಗಳಾದ್ರೂ ನಾವು ಇರ್ತೀವಿ ನಿಮ್ ಜೊತೆ. ಹಾಗೆ ನಮ್ಮ ಇನ್ಸ್ಟ್ರಕ್ಷನ್ ನೀವು ಫಾಲೋ ಮಾಡ್ಲೇಬೇಕು. ಅದಾಗ್ಲಿಲ್ಲ ಅಂದ್ರೆ ಯಾರು ಸಮಾಜದಲ್ಲಿ ಶಾಂತಿ ನೆಮ್ಮದಿನ ಕದಡ್ತಾರೆ ಅಂತವ್ರಿಗೆ ಯಾವ ರೀತಿ ಯಾವ ರೀತಿ ಆಕ್ಷನ್ ತಗೋಬೇಕು ನಮ್ಗೆ ಇಲಾಖೆ ಹೇಳ್ಕೊಟ್ಟಿದ್ದೆ ನಾವು ಮಾಡ್ತೀವಿ. ಇದಿಷ್ಟನ್ನೇ ಹೇಳಿ ನನ್ನ ಮಾತು ನಾನು ಮುಗಿಸ್ತೀನಿ. Thank you.